ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಇವತ್ತು ಟ್ಯೂಸ್ಡೇ. ಸೊ ನಾನು ಇವತ್ತು ಬೆಳಗ್ಗೆಯಿಂದ ಸಂಜೆ ತನಕ ಏನೇನೆಲ್ಲ ಮಾಡ್ತೀನಿ ಎಲ್ಲನೂ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಮಾರ್ನಿಂಗು ಟಿಫನ್ಗೆ ನಾನು ಪುಳಿಯೋಗರೆ ಹಾಕಿದ್ದೆ. ಅದ್ರದ್ದು ಫುಲ್ ಡೀಟೇಲ್ ರೆಸಿಪಿನ ನಾನು ಶಾರ್ಟ್ಸಲ್ಲಿ ಶೇರ್ ಮಾಡಿದ್ದೀನಿ, ನೋಡ್ಬೋದು ನೀವಿಲ್ಲಿ. ಸೊ ಹಾಗೇ ಪುಳಿಯೋಗರೆ ಮಾಡಿ ಒಂದು ಸ್ವಲ್ಪ ದಾಳಿಂಬೆ ಹಣ್ಣಿತ್ತು, ಅದನ್ನೆಲ್ಲ ಕಟ್ ಮಾಡಿ ನನ್ನ ಮಗನಿಗೆ ಬಾಕ್ಸಿಗೆ ಹಾಕಿ ಸ್ಕೂಲಿಗೆ ಕಳಿಸ್ದೆ. ಸೊ ಅವನು ಸ್ಕೂಲಿಗೆ 9, 9:30ಗೆ ಹೊರಡ್ತಾನೆ. 9:30ಗೆ ಸ್ಕೂಲ್ ಸ್ಟಾರ್ಟು. ಸೊ ಅವ್ನು ಹೋದ್ಮೇಲೆ ನನ್ನ ಬೇರೆ ಎಲ್ಲ ಕೆಲಸನೂ ಸ್ಟಾರ್ಟ್ ಆಗುತ್ತೆ. ಮನೇಲಿ ಆರಾಮಾಗಿ ಪೂಜೆ ಮಾಡಿ ತುಂಬಾ ದಿವಸ ಆಗಿತ್ತು. ಇವತ್ತು ಏಕಾದಶಿ ಬೇರೆ, ಅದರಲ್ಲೂ ಯೋಗಿನಿ ಏಕಾದಶಿ ಇವತ್ತು ತುಂಬ ಒಳ್ಳೆಯ ದಿವಸ ಅಂತ ಹೇಳಿದರು. ಸೊ ಇವತ್ತು ಪೂಜೆ ಮಾಡೋಣ ಅಂತ ಅಂದ್ಕೊಂಡೆ. ಸೊ ನನಗೆ ಮಾರ್ನಿಂಗ್ ಬೇಗ ಎಲ್ಲ ಕೆಲಸ ಮುಗಿಸಿ ಪೂಜೆ ಮಾಡೋದು ಕಷ್ಟ ಆಗುತ್ತೆ, ಹಾಗಾಗಿ ಈವ್ನಿಂಗ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಟಿಫನ್ ಮಾಡಿ ಮುಗಿಸಿ ಮನೆ ಕೆಲಸ ಎಲ್ಲ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಬಟ್ಟೆ ತುಂಬಾ ಇತ್ತು, ಅದನ್ನೆಲ್ಲ ವಾಶ್ ಮಾಡಿ ಹಾಕಿ ಒಣಗ್ಸೋಕ್ಕೆ ಹಾಕಿ, ಹಾಗೆಯೇ ನೆಕ್ಸ್ಟು ನಾನು ಸ್ನಾನ ಮಾಡಿಕೊಂಡು ರೆಡಿಯಾಗಿ ಪೂಜೆಗೆ ಒಂದು ಸ್ವಲ್ಪ ಹೂವು ಎಲ್ಲ ಕಟ್ಕೊಂಡು ಪೂಜೆ ಮಾಡೋಣ ಅಂತ ಡಿಸೈಡ್ ಮಾಡಿದೆ. ಸೊ ಮಾರ್ನಿಂಗ್ ಟಿಫನ್ ಮಾಡಿದ್ದಾದಮೇಲೆ ಮತ್ತೆ ಮಧ್ಯಾಹ್ನಕ್ಕೆ ಮುದ್ದೆ ಸಾರು ಬೇಕು ನಮ್ಮ ಮನೇಲಿ. ಸೊ ಹಾಗಾಗಿ ಇವತ್ತು ಸ್ವಲ್ಪ ಸೊಪ್ಪಿತ್ತು, ಆ ಸೊಪ್ಪಿಂದ ಬಸ್ಸಾರು ಮಾಡೋಣ ಅಂತ ಅಂದ್ಕೊಂಡೆ. ಸೊ ಬಸ್ಸಾರು ಅಂದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಸೊ ಹಾಗಾಗಿ ಸ್ವಲ್ಪ ಟೈಮ್ ಹಿಡೀತು. ಹಾಗೆಯೇ ಸೊಪ್ಪು ಬಂದಿತ್ತು, ನಾನು ಮೆಂತ್ಯ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಎರಡನ್ನೂ ತೊಗೊಂಡಿದ್ದೆ. ತೊಗೊಂಡು ಅದನ್ನೆಲ್ಲ ಬಿಡಿಸಿ ಎತ್ತಿಟ್ಕೊಂಡು ಅದಾದಮೇಲೆ ಬಸ್ಸಾರು ಮಾಡಿ ಎಲ್ಲ ಮಾಡಿ ಮುಗಿಸಿ ಮನೆ ಕೆಲಸ, ಮನೆ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಷ್ಟರಲ್ಲೇ 3 ಗಂಟೆ ಆಗೋಗಿತ್ತು. ಸೊ ಸ್ಟಾರ್ಟ್ ಮಾಡಿ ಮೇಲೆ ಎಲ್ಲನೂ ಕ್ಲೀನ್ ಮಾಡಿಕೊಂಡು ದೇವ್ರ ಮನೆ ಮತ್ತು ಮನೆ ಎಲ್ಲನೂ ಸ್ವಲ್ಪ ದೊಡ್ಡದೇ ಇದೆ ನಮ್ಮದು, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡೋಷ್ಟರಲ್ಲಿ 7 ಓ ಕ್ಲಾಕ್ ಆಗೋಗಿತ್ತು. ಮತ್ತು ಟ್ಯೂಷನ್ ಮಕ್ಕಳು ಸಹ ಬಂದಿದ್ದರು, ಅವ್ರಿಗೆ ಟ್ಯೂಷನ್ ಹೇಳ್ಕೊಟ್ಕೊಂಡೆ ಹಾಗೆ ಮಾಡಿದೆ. ಬಟ್ ಏನಂದರೆ ನೈಟ್ ಅಡುಗೆ ಮಾಡೋ ಇದಿರಲಿಲ್ಲ, ನೆಸೆಸಿಟಿ ಇರಲಿಲ್ಲ. ಯಾಕಂದರೆ ಬೆಳಗ್ಗೆನೇ ಮಾಡಿಬಿಟ್ಟಿದ್ದೆ, ಮಧ್ಯಾಹ್ನ ಮಾಡಿಬಿಟ್ಟಿದ್ದೆ ಅಲ್ವಾ ಸಾಂಬಾರು ಮುದ್ದೆ. ಸೊ ಹಾಗಾಗಿ ಅದೇ ಸ್ವಲ್ಪ ಇತ್ತು, ಅದನ್ನೇ ಬಿಸಿ ಮಾಡ್ಕೊಂಡು ತಿಂದ್ವಿ. ಸೊ ನೆಮ್ಮದಿಯಾಗಿ ಪೂಜೆ ಮಾಡಿ ತುಂಬ ದಿವಸ ಆಗಿತ್ತು. ನನಗೆ ಆರಾಮಾಗಿ ಫ್ರೀಯಾಗಿ ಕೂತ್ಕೊಂಡು ಮಾಡಬೇಕು ಅಂದರೆ ಅಟ್ಲೀಸ್ಟ್ ಏನಿಲ್ಲ ಅಂದರೂ ಮಿನಿಮಮ್ 1-1.5 ಅವರ್ ಆದರೂ ಬೇಕು. ಸೊ ಮಾಡಿದೆ ಇವತ್ತು, ತುಂಬಾ ಖುಷಿ ಆಯಿತು ಮನಸ್ಸಿಗೆ. ತಿರುಪತಿ ಹೋಗೋಕ್ಕಿಂತ ಮುಂಚೆ ಮಾಡಿದ್ದಿದ್ದು ನನ್ನ ಮನೇಲಿ ಇಷ್ಟು ನೀಟಾಗಿ ಪೂಜೆ. ಸೊ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಲಾಂಗ್ ವೀಡಿಯೋಸ್ ತುಂಬ ಮಾಡಬೇಕಂತ ಅಂದ್ಕೊಂಡಿದ್ದೀನಿ, ಸಪೋರ್ಟ್ ಮಾಡಿ ದಯವಿಟ್ಟು. ಸೊ ಆಮೇಲೆ ಯಾವ ಥರ ವೀಡಿಯೋಸ್ ಮಾಡಬೇಕು, ಏನು ಕಂಟೆಂಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಕಮೆಂಟ್ ಮಾಡಿ ಹೇಳಿ, ಖಂಡಿತ ನಾನು ಮಾಡ್ತೀನಿ. ಸೊ ನಾನು ಸದ್ಯಕ್ಕೆ ಮನೇಲಿ ವ್ಲಾಗ್ಸ್ ಥರನೇ ಏನು ಡೈಲಿ ನನ್ನ ಡೇಲಿ ಏನೇನು ನಡೆಯುತ್ತೆ ಆ ಥರದ್ದೇ ಮಾಡೋಣ ಕಂಟೆಂಟ್ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಒಂದಷ್ಟು ಹೆಲ್ದಿ ರೆಸಿಪೀಸು, ಹೆಲ್ದಿ ಟಿಪ್ಸ್ ಕೊಡೋಣ ಅಂತಲೂ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. Thanks for watching.
ವ್ಯೂಸ್ ಚೆನ್ನಾಗೇ ಬರ್ತಿದೆ ಶಾರ್ಟ್ಸ್ಗೆ, ಬಟ್ ಲಾಂಗ್ ವೀಡಿಯೋಸ್ಗೆ ಅಷ್ಟೊಂದು ಬರ್ತಿಲ್ಲ. ನನಗೂ ಇನ್ನೂ ಹೊಸದು, ತುಂಬ ಕಲಿಯೋದಿದೆ ಯೂಟ್ಯೂಬಲ್ಲಿ, ಕಲಿತಾ ಇದ್ದೀನಿ. ಸೊ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೋಡ್ಬೋದು ನೀವು ಇಲ್ಲಿ ಬಸ್ಸಾರು ನಾನು ಅರವೆ ಸೊಪ್ಪು ಹಾಕಿ ಮಾಡಿದ್ದೆ. ಸೊ ಅದನ್ನು ಒಂದು 2-3 ಸಲ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಇದು ನಮ್ಮಮ್ಮ ಮನೆಯಿಂದ ಕಳಿಸಿದ್ರು, ಅವರೇ ಬೆಳೆದಿರೋದಂಥ ಸೊಪ್ಪು. ಸೊ ಚೆನ್ನಾಗಿರುತ್ತೆ ಟೇಸ್ಟು. ಹುಳ್ಳಿಕಾಳು ಹಾಕಿ ಮಾಡಿದ್ದೆ ನಾನು. ಹುಳ್ಳಿಕಾಳು ಒಂದು ಹಾಫ್ ಆನ್ ಅವರ್ ಮುಂಚೆನೇ ನೆನೆಸಿಟ್ಟಿದ್ದೆ ನಾನು, ಹಾಗಾಗಿ ಚೆನ್ನಾಗಿ ಬರುತ್ತೆ ಅಂತ. ಹುಳ್ಳಿಕಾಳು ಹಾಗೆಯೇ ಸೊಪ್ಪನ್ನ ಸಣ್ಣದಾಗಿ ಹಚ್ಕೊಂಡು ಒಂದೆರಡು ಟೊಮೊಟೊ, ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಒಂದೆರಡು ವಿಷಲ್ ಇಲ್ಲ 3 ವಿಷಲ್ ಕೂಗಿಸ್ಕೋಬೇಕಾಗುತ್ತೆ. ಇಲ್ಲಿ ಕರ್ಬೇವಿನ ಸೊಪ್ಪನ್ನ ಸ್ವಲ್ಪ ಸುಟ್ಬಿಟ್ಟು ಹಾಕಿದ್ರೆ ರುಬ್ಕೊಳ್ಳೋದಕ್ಕೆ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಕೊತ್ತಂಬರಿ ಸೊಪ್ಪು ಹಾಗೆಯೇ ಕರ್ಬೇವಿನ ಸೊಪ್ಪು, ಸಾಂಬಾರು ಪುಡಿ, ಹುಣಸೆಹಣ್ಣು, ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಕೊಬ್ಬರಿ ಎಲ್ಲನೂ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದಾದಮೇಲೆ ಇದು 2 ವಿಷಲ್ ಕೂಗಿರುತ್ತಲ್ವ, ಸೊ ಅದನ್ನು ಎತ್ಕೊಂಡು ಸ್ವಲ್ಪ ಅದರಲ್ಲಿ ಬೇಯಿಸಿರೋಂಥ ಟೊಮಟೊ ಹಾಗೆಯೇ ಸೊಪ್ಪು, ಸ್ವಲ್ಪ ಕಾಳು ಮೂರನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಸಾಂಬಾರಿಗೆ ಒಗ್ಗರಣೆ ಹಾಕಿದ್ರೆ ಸಾಂಬಾರು ರೆಡಿ ಆಗಿಬಿಡುತ್ತೆ. ಇದು ಮುದ್ದೆ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಕಡೆ ಅಂತೂ ತುಂಬ ಫೇಮಸ್ ಸಾಂಬಾರು ಇದು. ಯಾವಾಗಲೂ ಮಾಡಿದ್ರೂ ತಿಂತಾರೆ, ನಮ್ಮ ಮನೇಲೂ ಇಷ್ಟಪಡ್ತಾರೆ. ಬಟ್ ಏನಂದರೆ ಸ್ವಲ್ಪ ಡೈಲಿ ತಿಂದರೆ ಹೀಟ್ ಸ್ವಲ್ಪ ಜಾಸ್ತಿ ಇದು. ಸೊ ಹಾಗಾಗಿ ವೀಕ್ಲಿ ಟ್ವೈಸ್ ಆರ್ ಥ್ರೈಸ್ ತಿಂದರೆ ತೊಂದರೆ ಇಲ್ಲ. ಸೊ ನಾನು ಮುದ್ದೆನೂ ಮಾಡಿದ್ದೆ, ಜೊತೆಗೆ ರೈಸು ಮಾಡಿಬಿಟ್ಟಿದ್ದೆ. ಸೊ ನೈಟ್ಗೂ ಸ್ವಲ್ಪ ರೈಸು ಮುದ್ದೆ ಇತ್ತು, ಅದನ್ನೇ ತಿನ್ಕೊಂಡ್ವಿ. ಸಾಂಬಾರು ತುಂಬ ಟೇಸ್ಟಿಯಾಗಿರುತ್ತೆ. ಆಮೇಲೆ ಕಾಯಿಸ್ತಾ ಕಾಯಿಸ್ತಾ ಇದು ಟೇಸ್ಟ್ ಇನ್ನೂ ಚೆನ್ನಾಗಾಗುತ್ತೆ. ಸೊ ನೋಡ್ಬೋದು ನೀವು ಇಲ್ಲಿ ಚೆನ್ನಾಗಿ ಬಂದಿತ್ತು ಸಾಂಬಾರು. ಹಾಗೆಯೇ ನನ್ನ ಹತ್ರ ಮೈಕ್ ಇಲ್ಲ, ಹಾಗೆಯೇ ಟ್ರೈಪಾಡು ಒಂದು ತೊಗೊಂಡಿದ್ದೀನಿ, ಅದಷ್ಟು ಚೆನ್ನಾಗಿಲ್ಲ, ಬೇರೆ ತೊಗೋಬೇಕಂತ ಅಂದ್ಕೊತಾ ಇದ್ದೀನಿ. ಸೊ ಕೈಯಲ್ಲೇ ಇಟ್ಕೊಂಡು ಮೊಬೈಲ್ನ ನಾನು ಶೂಟ್ ಮಾಡ್ಕೋತಿದ್ದೀನಿ ಆದಷ್ಟು. ಸೊ ಸದ್ಯದಲ್ಲೇ ತೊಗೋತೀನಿ ಒಂದು ಟ್ರೈಪಾಡು, ಹಾಗೆಯೇ ಒಂದು ಮೈಕು ತೊಗೋಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಕಮ್ಯುನಿಕೇಷನ್ ಅಷ್ಟೇ, ಆದಷ್ಟು ನಾನು ಹೇಗೆ ನ್ಯಾಚುರಲಾಗಿ ಮಾತಾಡ್ತೀನೋ ಹಾಗೆ ಮಾತಾಡ್ಲಿಕ್ಕೆ ಟ್ರೈ ಮಾಡ್ತಿದ್ದೀನಿ. ಏನಾದರೂ ತಪ್ಪಿದರೆ ಅಥವಾ ತಿದ್ಕೊಳ್ಳೋ ಅಂಥದ್ದಿದ್ದರೆ ದಯವಿಟ್ಟು ಹೇಳಿ, ನಾನು ನಿಜವಾಗ್ಲೂ ತಿದ್ಕೋತೀನಿ. ಹಾಗೆಯೇ ಶೇರ್ ಮಾಡಿ, ಆದಷ್ಟು ವಾಚ್ ಮಾಡಿ, ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಾನು ಹೋಮ್ ಟೂರ್ ಸಹ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಒಂದೆರಡು ಕಮೆಂಟ್ಸ್ ಬಂದಿತ್ತು ನನಗೆ ಹೋಮ್ ಟೂರ್ ಮಾಡಿ ಅಂತ, ಸದ್ಯದಲ್ಲೇ ಮಾಡ್ತೀನಿ. ಹಾಗೆಯೇ ನಾನು ಲಾಸ್ಟ್ ವೀಕೆಂಡಲ್ಲಿ ಈಶಾಗೆ ಹೋಗಿದ್ದೆ, ಅದ್ರದ್ದು ಒಂದು ಫುಲ್ ಲಾಂಗ್ ವ್ಲಾಗ್ ಮಾಡ್ತೀನಿ ಅಂತ ಹೇಳಿದ್ದೀನಿ. ಮಾಡಿದ್ದೀನಿ ವೀಡಿಯೋಸು, ಬಟ್ ಇನ್ನೂ ಎಡಿಟಿಂಗ್ ಆಗಿಲ್ಲ, ಎಡಿಟಿಂಗ್ ಮಾಡಿ ಹಾಕ್ತೀನಿ. ಸೊ ಸಪೋರ್ಟ್ ಮಾಡಿ ಎಲ್ಲರೂ. ಸಿಂಪಲ್ಲಾಗಿ ಈ ಥರ ಬಸ್ಸಾರು ಮುದ್ದೆ ಒನ್ ಅವರಿಗೆಲ್ಲ ಆಗಿಬಿಡುತ್ತೆ, ಮಾಡ್ಕೋಬೋದು. ತುಂಬ ಹೆಲ್ದಿ ಆ್ಯಂಡ್ ಟೇಸ್ಟಿಯಾಗಿ ಕೂಡ ಇರುತ್ತೆ, ಚೆನ್ನಾಗಿರುತ್ತೆ, ಮಾಡ್ಕೊಂಡು ತಿನ್ಬೋದು ಮನೇಲಿ. ಸೊ ನಮ್ಮ ಮನೇಲಿ ಜಾಸ್ತಿ ಮುದ್ದೆನೇ ಇಷ್ಟಪಡ್ತಾರೆ. ಹಾಗೆಯೇ ನೈಟ್ ನೋಡ್ಬೋದು ನೀವಿಲ್ಲಿ, ನಾನು ಪೂಜೆ ಮಾಡಿರೋದನ್ನ ಒಂದಷ್ಟು ಶಾರ್ಟ್ಸ್ ಹಾಕಿದ್ದೀನಿ.
ತುಂಬಾ ವೈಬ್ ಚೆನ್ನಾಗಿತ್ತು. ಸ್ವಲ್ಪ ಹೊತ್ತು ಕುತ್ಕೊಂಡು ಆರಾಮಾಗಿ ಪೂಜೆ ಮಾಡಿದೆ ಇವತ್ತು. ಖುಷಿ ಆಯಿತು. ತುಂಬ ದಿವಸ ಆದಮೇಲೆ ಪೂಜೆ ಮಾಡಿದ್ದು ನಾನು, ಖುಷಿ ಆಯಿತು ನನಗೆ. ಈ ಥರ ಎಲ್ಲ ಹೂವೆಲ್ಲ ಹಾಕಿ, ದೀಪ ಎಲ್ಲ ಹಚ್ಚಿ, ಧೂಪ ಎಲ್ಲ ಹಾಕಿ ಮನೇಲಿ ತುಂಬ ಸ್ವಲ್ಪ ಟೈಮ್ ಕೊಟ್ಟು ಮಾಡಿದ್ರೆ ನನಗೆ ಖುಷಿ ಅನಿಸುತ್ತೆ ಮನಸ್ಸಿಗೆ. Thanks for watching. Subscribe ಮಾಡ್ಕೊಳ್ಳಿ.